ಮತ್ತು ಬೇಕಾದವರು ಮಾತ್ರ ಬರಬೇಕಾಗಿ ವಿನಂತಿ. ಎಲ್ಲರೂ.
ಶಿಕ್ಷಣ ಬೌದ್ಧಿಕ ವಿಕಾಸಕ್ಕೆ ಸೀಮಿತವಾಗದೆ ದೈಹಿಕ ಬೆಳವಣಿಗೆಗೆ ಪೂರಕವಾಗಬೇಕು. ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ. ಶಿಕ್ಷಣ ಕೇವಲ ಬೌದ್ಧಿಕ ವಿಕಾಸಕ್ಕೆ ಸೀಮಿತವಾಗದೆ ದೈಹಿಕ ಮಾನಸಿಕ ಬೆಳವಣಿಗೆಗೆ ಪೂರಕವಾಗಬೇಕು. ಈ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಬದ್ಧವಾಗಿದೆ ಎಂದು ಕರ್ನಾಟಕ ನಗರ ಮೂಲಸೌಕರ್ಯ ಹಾಗೂ ಹಣಕಾಸು ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು. ಪಟ್ಟಣದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಕೋಲಾರ ಜಿಲ್ಲೆ ಮತ್ತು ಐಬಿಎಂ ಪದವಿ ಪೂರ್ವ ಕಾಲೇಜು ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾಗಿದ್ದ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಮಾತನಾಡಿ, ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಮನೋಭಾವದೊಂದಿಗೆ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ಸೋಲು ಗೆಲುವನ್ನ ಸಮಾನ ಚಿತ್ತದಿಂದ ಸ್ವೀಕರಿಸಿ ಮುನ್ನುಗ್ಗಬೇಕು. ಗೆಲ್ಲುವವರು ಮುಂದಿನ ದಿನಗಳಲ್ಲಿ ರಾಜ್ಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಾಲೂಕಿನ ಕೀರ್ತಿಯನ್ನ ಉತ್ತುಂಗಕ್ಕೇರಿಸುವಂತಾಗಬೇಕು. ಸೋತವರು ಧೃತಿಗೆಡದೆ ಸೋಲೇ ಗೆಲುವಿನ ಮೆಟ್ಟಿಲು ಎಂಬಂತೆ ಪ್ರಯತ್ನ ಮಾಡಬೇಕು. ಯತ್ನಂ ಪ್ರಯತ್ನಂ ದೈವಬಲಂ ಎಂಬಂತೆ ನಿರಂತರವಾಗಿ ಗುರಿ ಸಾಧನೆಗೆ ಶ್ರಮಿಸಿದಾಗ ದೈವ ಸಂಕಲ್ಪ ದೊರೆಯುತ್ತದೆ ಎಂದರು. ಸರ್ಕಾರ ಹಾಗೂ ಶಿಕ್ಷಣ ಇಲಾಖೆ ಮಕ್ಕಳಲ್ಲಿ ಸರ್ವಾಂಗೀಣ ಅಭಿವೃದ್ಧಿಗೆ ಕ್ರೀಡಾಕೂಟ ಆಯೋಜಿಸಲಾಗುತ್ತಿದೆ. ಪ್ರಸ್ತುತ ದಿನಗಳಲ್ಲಿ ವಿದ್ಯಾರ್ಥಿಗಳು ತಮ್ಮ ದೈನಂದಿನ ಜೀವನ ಶೈಲಿಯಲ್ಲಿ ಬದಲಾವಣೆ ತಂದ ಕಾರಣ ಕ್ರೀಡೆಯಲ್ಲಿ ಆಸಕ್ತಿ ಕಡಿಮೆಯಾಗುತ್ತಿದೆ. ಶಿಕ್ಷಣ ಅಂದರೆ ಕೇವಲ ಪುಸ್ತಕದಿಂದ ಬರುವ ಜ್ಞಾನವಾಗಬಾರದು, ದೈಹಿಕ ಬೆಳವಣಿಗೆಯೂ ಸಹ ಶಿಕ್ಷಣದ ಒಂದು ಭಾಗವಾಗಬೇಕು ಎಂದರು.
ತರಬೇತುದಾರರೇ ಹಾಗೂ ಸ್ನೇಹಿತರೆ, ಕರ್ನಾಟಕ ಸರ್ಕಾರ ಶಿಕ್ಷಣ ಇಲಾಖೆ ಮಕ್ಕಳಿಗೆ ಒಂದು ಪ್ರತಿ ವರ್ಷ ಕೂಡ ಕ್ರೀಡೆಗಳನ್ನ ವ್ಯವಸ್ಥೆ ಮಾಡ್ತಾರೆ. ನಾನು ಕಂಡಾಗೆ ನಮ್ಮ ತಾಲೂಕಿನಲ್ಲಿ ಪ್ರೈಮರಿ ಸ್ಕೂಲ್ ಆಗ್ಬೋದು, ಹೈಸ್ಕೂಲ್ ಆಗ್ಬೋದು, ಪದವಿ ಪೂರ್ವ ಕಾಲೇಜ್ ಆಗ್ಬೋದು, ಈ ಭಾಗಗಳಲ್ಲಿ ಭಾಗವಹಿಸಿದಂಥ ಮಕ್ಕಳು ಇವತ್ತು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಕೂಡ ಹೋಗಿದ್ದಾರೆ ನಮ್ಮ ಮಕ್ಕಳು. ವಿಶೇಷವಾದ ಕ್ರೀಡೆಯನ್ನು ನಾವು ಈ ಮಕ್ಕಳಿಗೆ ಇತ್ತೀಚಿನ ದಿನಗಳಲ್ಲಿ ದೈಹಿಕ ಅಭ್ಯಾಸಗಳೇ ಇಲ್ಲ. ಹಿಂದೆ ಸರ್ಕಾರಿ ಶಾಲೆಯಲ್ಲಿ ಅಥವಾ ಬೇರೆ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳು ಶಾಲೆಗೆ ಬರೋದಕ್ಕಿಂತ ಮೊದಲು ಮನೆ ಕೆಲಸಗಳಲ್ಲಿ ಭಾಗವಹಿಸ್ತಾರೆ. ಇವತ್ತೇನಾಗಿದೆ, ನಮ್ಮ ಜೀವನ ಶೈಲಿಯಲ್ಲಿ ಬೆಳಗ್ಗೆ ತಯಾರಾಗಿ ಶಾಲೆಗೆ ಬರೋದೇ ಕಷ್ಟ ಮಕ್ಕಳು. ಹಂಗಾಗಿ ಅವರು ಇವತ್ತು ಹೆಚ್ಚಿನ ತಮ್ಮ ದೈಹಿಕ ಶಕ್ತಿಯನ್ನ ಬಳಸಲಿಕ್ಕೆ ಮಕ್ಕಳು ಯಾರು ಇಚ್ಛೆ ಪಡೋದಿಲ್ಲ. ಕಾಲೇಜಿಗೆ ಬಂದ ಹೋದ ತಕ್ಷಣ ಓದು, ಇಲ್ಲ ಅಂದ್ರೆ ಟಿವಿ, ಎರಡರಲ್ಲಿ ಸೀಮಿತ ಆಗ್ಬಿಡ್ತಾರೆ. ಆದ್ರೂ ಕೂಡ ಸರ್ಕಾರ ನಿಮ್ಮೆಲ್ಲರೂ ಕೂಡ ಕ್ರೀಡಾ ಸ್ಪರ್ಧೆಗಳನ್ನು ಏರ್ಪಡಿಸಿ ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಹೊರಹೊಮ್ಮಲಿಕ್ಕೆ ಮತ್ತು ಈ ತಾಲೂಕಿನ ಎಲ್ಲಾ ವಿದ್ಯಾರ್ಥಿಗಳು ಕೂಡ, ಕ್ರೀಡಾ ವಿದ್ಯಾರ್ಥಿಗಳು ಪರಸ್ಪರ ಸಮ್ಮಿಲನವಾಗಿ ಎರಡು ದಿನಗಳ ಮಟ್ಟಿಗೆ, ಮೂರು ದಿನ, ಎರಡು ದಿನ, ಎರಡು ದಿನಗಳ ಮಟ್ಟಿಗೆ ಎಲ್ಲ ಸ್ನೇಹಿತರು ಅಣ್ಣ ತಮ್ಮಂತೆ ಇದ್ದು ಕ್ರೀಡೆಗಳಲ್ಲಿ ಉತ್ಸುಕರಾಗಿ ಭಾಗವಹಿಸ್ತಕ್ಕಂಥ ಒಂದು ಸಂದರ್ಭ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಮಕ್ಕಳೇ, ಇವತ್ತು ಕ್ರೀಡೆಗಳು ಮನುಷ್ಯನ ಜೀವನದಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಯಾವ ಮಗು, ಯಾವ ವಿದ್ಯಾರ್ಥಿ ಕ್ರೀಡೆಯಲ್ಲಿ ಭಾಗವಹಿಸಿ ಲವಲವಿಕೆಯಿಂದಿರ್ತಾರೋ ಬಹುಶಃ ವಿದ್ಯಾರ್ಥಿಗೆ ಕಾಯಿಲೆ ಬರ್ತಕ್ಕಂಥದ್ದು ಬಹಳ ಕಡಿಮೆ ಕೂಡ. ಯಾಕಂದ್ರೆ ಕ್ರೀಡೆಗಳಲ್ಲಿ, ವ್ಯಾಯಾಮದಲ್ಲಿ ತಾವು ಪ್ರತಿದಿನ ತೊಡಗಿಸಿಕೊಂಡಾಗ ಸಾಮಾನ್ಯವಾಗಿ ನಿಮ್ಮ ದೇಹದಲ್ಲಿ ರೋಗಗಳನ್ನ ಎದುರಿಸ್ತಕ್ಕಂಥ ಶಕ್ತಿ ಉತ್ಪತ್ತಿ ಆಗ್ತದೆ. ಮಕ್ಕಳೇ, ಇವತ್ತು ನೀವು ಈ ಎಲ್ಲ ಸ್ಪರ್ಧೆಗಳನ್ನ ಆಡ್ಲಿಕ್ಕೆ ಬಂದಿದೆ, ಬಹಳ ಬಿಸಿಲಿದೆ, ನಾವು ನೆರಳಲ್ಲಿದ್ದೀವಿ, ನೀವು ಬಿಸಿಲಲ್ಲಿದ್ದೀರಿ, ಹೆಚ್ಚಿಗೆ ಭಾಷಣ ಮಾಡೋದು ಬೇಡ. ಈ ಸ್ಪರ್ಧೆಗಳನ್ನ ಯಾರೇ ಸೋಲಲಿ ಯಾರೇ ಗೆಲ್ಲಲಿ ಇದನ್ನ ಸ್ಪರ್ಧೆಯಾಗಿ ಸ್ವೀಕರಿಸಿ, ಸ್ನೇಹಮಯವಾಗಿ ಸ್ವೀಕರಿಸಿ. ಗೆದ್ದವರು ಯಾರು ಕೂಡ ಬೀಗುವಂತಿಲ್ಲ, ಸೋತವರು ಕುಗ್ಗುವಂತಿಲ್ಲ. ಕ್ರೀಡೆಗಳನ್ನು ನಾವು ಸಮಾನವಾಗಿ ಸಮಾನ ಮನಸ್ಸಿನಿಂದ ಸ್ವೀಕರಿಸಬೇಕು. ಇಲ್ಲೇನು ಅಂತಿಮ ತಮ್ಮ ಸೂಚನೆಗಳನ್ನು ಕೊಡ್ತಕ್ಕಂಥ ತೀರ್ಮಾನಗಳಿದ್ದಾರೆ, ಅವರ ತೀರ್ಮಾನಗಳಿಗೆ ಒಳಪಟ್ಟು ತಾವೆಲ್ಲ ಕ್ರೀಡೆಗಳಲ್ಲಿ ಭಾಗವಹಿಸಬೇಕು. ಭಾಗವಹಿಸಿ ಇಲ್ಲಿಂದ ಜಿಲ್ಲಾ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಕೂಡ ನಮ್ಮ ವಿದ್ಯಾರ್ಥಿಗಳು ಹೋಗಿ ಭಾಗವಹಿಸಬೇಕು ಅಂತೇಳಿ ನಮಗಾದ್ರೂ ಆಸೆ. ಹೀಗೆ ಮಾಡಿದಾಗ ನೀವು ನಿಮಗೆ ಕ್ರೀಡೆಗಳಲ್ಲಿ ಆಸಕ್ತಿ ತುಂಬಿರ್ತಕ್ಕಂಥ ನಿಮ್ಮ ಪ್ರಾಂಶುಪಾಲರಾಗಿರ್ಬೋದು, ದೈಹಿಕ ಶಿಕ್ಷಕ ಆಗಿರ್ಬೋದು, ಅವ್ರಿಗೂ ನಿಮ್ಮ ತಂದೆ ತಾಯಿಗಳಿಗೂ.